ಅಧ್ಯಾಯ 1: ಸರಳ ರೇಖಾಕೃತಿಗಳ ಸುತ್ತಳತೆ ಮತ್ತು ವಿಸ್ತೀರ್ಣ.
ರಾಜುವಿನ ತಂದೆ ಒಂದು ನಿವೇಶನ ಕೊಂಡುಕೊಂಡಿದ್ದಾರೆ. ಅದರ ಸುತ್ತಲೂ ತಂತಿಯ ಬೇಲಿ ಹಾಕಬೇಕಾಗಿದೆ. ಎಷ್ಟು ಮೀಟರ್ ಉದ್ದದ ತಂತಿ ಬೇಕಾಗಬಹುದು? ಅದನ್ನು ಹೇಗೆ ಕಂಡುಹಿಡಿಯುವೆ? ರೀಟಾ ತನ್ನ ಮೇಜಿನ ಅಂಚಿನ ಸುತ್ತ ಪಟ್ಟಿಯನ್ನು ಹೊಡೆಯಬೇಕಾಗಿದೆ. ಅವಳಿಗೆ ಎಷ್ಟು ಮೀಟರ್ ಉದ್ದದ ಪಟ್ಟಿ ಬೇಕಾಗುತ್ತದೆ? ಅದನ್ನು ಹೇಗೆ ಕಂಡುಹಿಡಿಯುವುದು? ನೀನು ಎರಡು ಆಯಾಮಗಳುಳ್ಳ ಸರಳ ರೇಖಾಕೃತಿಗಳ ಬಗ್ಗೆ ಹಿಂದಿನ ತರಗತಿಯಲ್ಲಿ ಕಲಿತಿರುವೆ. ಕೆಲವು ರೇಖಾಕೃತಿಗಳನ್ನು ಚಿತ್ರದ ಮೂಲಕ ತೋರಿಸು. ಉದಾಹರಣೆಗೆ ಒಂದನ್ನು ನೀಡಿದೆ. ಇದು ಚೌಕ, ಆಯತ, ತ್ರಿಭುಜ, ಪಂಚಭುಜ. ಮುಂದಿನ ಚಿತ್ರ ಗಮನಿಸು. ABCD ಒಂದು ಸರಳ ರೇಖಾಕೃತಿ. ಈ ಆಕೃತಿಗೆ ಸಂಬಂಧಿಸಿದಂತೆ ಉದ್ದಳತೆ ನೀಡಲಾಗಿದೆ. ಎ ಇಂದ ಬಿಗೆ ಇರುವ ದೂರವೆಷ್ಟು? ಬಿ ಇಂದ ಸಿಗೆ ಇರುವ ದೂರವೆಷ್ಟು? ಸಿ ಇಂದ ಡಿಗೆ ಇರುವ ದೂರವೆಷ್ಟು? ಡಿ ಇಂದ ಎಗೆ ಇರುವ ದೂರವೆಷ್ಟು? ಗಮನಿಸು. ಎದಿಂದ ಬಿಗೆ ಇರುವ ದೂರವನ್ನು AB ಎಂದು ಸೂಚಿಸುತ್ತೇವೆ. AB ಸಮ 8 ಸೆಂಟಿಮೀಟರ್, BC ಸಮ 6 ಸೆಂಟಿಮೀಟರ್, CD ಸಮ 7 ಸೆಂಟಿಮೀಟರ್, DA ಸಮ 4 ಸೆಂಟಿಮೀಟರ್. ಎ ಇಂದ ಬಿಗೆ, ಬಿ ಇಂದ ಸಿಗೆ, ಸಿ ಇಂದ ಡಿಗೆ, ಡಿ ಇಂದ ಎಗೆ ಇರುವ ಒಟ್ಟು ದೂರವೆಷ್ಟು? AB ಕೂಡಿಸು BC ಕೂಡಿಸು CD ಕೂಡಿಸು DA ಸಮ 8 ಕೂಡಿಸು 6 ಕೂಡಿಸು 7 ಕೂಡಿಸು 4, ಒಟ್ಟು 25 ಸೆಂಟಿಮೀಟರ್. ಎ ಇಂದ ಹೊರಟು ಮತ್ತೆ ಎಗೆ ಸೇರಲು ಕ್ರಮಿಸಬೇಕಾದ ಒಟ್ಟು ದೂರ 25 ಸೆಂಟಿಮೀಟರ್. ಈ ಒಟ್ಟು ದೂರವನ್ನು ಏನೆಂದು ಕರೆಯುವರು? ಯೋಚಿಸು. ಬಾಹುಗಳ ಉದ್ದ ಕೊಟ್ಟಾಗ ಆಕೃತಿಯ ಸುತ್ತಳತೆ ಕಂಡುಹಿಡಿಯುವುದು ಹೇಗೆ ಎಂದು ನಿನಗೆ ತಿಳಿದಿದೆ. ಒಂದು ಆಕೃತಿಯ ಸುತ್ತಳತೆ ಮತ್ತು ಒಂದು ಬಾಹು ಹೊರತುಪಡಿಸಿ ಉಳಿದೆಲ್ಲ ಬಾಹುಗಳ ಅಳತೆ ಕೊಟ್ಟಾಗ ಆ ಬಾಹುವಿನ ಉದ್ದ ಕಂಡುಹಿಡಿಯುವುದು ಹೇಗೆ? ಆ ಬಾಹುವಿನ ಉದ್ದ ಕಂಡುಹಿಡಿಯಬೇಕಾದರೆ ನೀಡಿದ ಎಲ್ಲ ಬಾಹುಗಳ ಉದ್ದ ಮೊತ್ತವನ್ನು ಕಂಡುಹಿಡಿದು ಸುತ್ತಳತೆಯಲ್ಲಿ ಕಳೆಯಬೇಕು. ಮಾದರಿ ಲೆಕ್ಕ. ಈ ಆಕೃತಿಯ ಎರಡು ಬಾಹುಗಳ ಉದ್ದ 5 ಸೆಂಟಿಮೀಟರ್ ಮತ್ತು 6 ಸೆಂಟಿಮೀಟರ್, ಸುತ್ತಳತೆ 15 ಸೆಂಟಿಮೀಟರ್. ಅಂದರೆ ಮೂರನೇ ಬಾಹುವಿನ ಉದ್ದ ಕಂಡುಹಿಡಿ. ಕೊಟ್ಟಿರುವ ಎರಡು ಬಾಹುಗಳ ಮೊತ್ತ ಸಮ 5 ಸೆಂಟಿಮೀಟರ್ ಕೂಡಿಸು 6 ಸೆಂಟಿಮೀಟರ್, ಮೊತ್ತ 11 ಸೆಂಟಿಮೀಟರ್. ಮೂರನೇ ಬಾಹುವಿನ ಉದ್ದ ಸಮ ಸುತ್ತಳತೆ ಕಳೆದು ಎರಡು ಬಾಹುಗಳ ಮೊತ್ತ. ಮೂರನೇ ಬಾಹುವಿನ ಉದ್ದ ಸಮ 15 ಸೆಂಟಿಮೀಟರ್ ಕಳೆದು 11 ಸೆಂಟಿಮೀಟರ್ ಸಮ 4 ಸೆಂಟಿಮೀಟರ್.
ಹೆಚ್ಚಿನ ವಿಷಯಗಳ ಬಗ್ಗೆ ತಿಳಿಯಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಲೈಬ್ರರಿ.